ಯಾದಗಿರಿಯಲ್ಲಿ ವಾಲ್ಮೀಕಿ ನಾಯಕರ ಸಮಾಜದ ಪ್ರತಿಭಟನೆ.
ಏನು 1857ರ ಬೇಡರ ದಂಗೆತ್ತಲ್ಲ, ಆ ರೂಪದಲ್ಲಿ ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧರಾಗ್ತಕ್ಕಂಥ ಮಾತನ್ನು.
ವಾಲ್ಮೀಕಿ ಸಮಾಜದ ಬೇಡಿಕೆಗಳಿಗೆ ಆಗ್ರಹಿಸಿ ಬೃಹತ್ ಮೆರವಣಿಗೆ.
ಅರಿವೇ ಇಲ್ಲದಂತ ಕೆಲ ಅವಿವೇಕಿಗಳು ಇವತ್ತು ಏನೋ ಒಂದು ಸೌಲಭ್ಯ ಸಿಗ್ತದಂತೇಳಿ ಅಪ್ಪುಗುಟ್ಟಿ ಬೇರೆದವ್ರ ಹೆಸರು ಹೇಳಕುತ್ತಾರ.
ನಾಯಕ ಜನಾಂಗ ರೊಚ್ಚಿಗೆದ್ದಿದೆ. ನಮ್ಮ ಹಕ್ಕುಗಳನ್ನು ಕಳೆದುಕೊಂಡಾಗ ನಾವು ಸುಮ್ಮನೆ ಕುಂದ್ರ ಪ್ರಶ್ನೆ ಇಲ್ಲ.
ವಾಲ್ಮೀಕಿ ಸಮುದಾಯದ ಜಗದ್ಗುರುಗಳಿಗೆ ಸಾವಿರಾರು ಜನ ಬೆಂಬಲ. ಕೈಕೊರಳಲ್ಲಿ ಮಹರ್ಷಿ ವಾಲ್ಮೀಕಿ ಭಾವಚಿತ್ರ ಧ್ವಜ, ಕರವಸ್ತ್ರ ಹಿಡಿದ ಅಪಾರ ಜನರು ಬೇಡಿಕೆಗಳಿಗೆ ಆಗ್ರಹಿಸಿ ನಿರಂತರ ಘೋಷಣೆ. ಇದು ಕಂಡಿದ್ದು ಯಾದಗಿರಿಯಲ್ಲಿ. ಶಾಸ್ತ್ರಿ ಚೌಕ ಮೂಲಕ ಹಾದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸರ್ಕಲ್ಗೆ ಆಗಮಿಸಿದಾಗ ಸಿಡಿದೆದ್ದ ವಾಲ್ಮೀಕರು ತಮಗಾದ ಅನ್ಯಾಯದ ವಿರುದ್ಧ, ಸರ್ಕಾರದ ವಿರುದ್ಧ ಭಾರೀ ಧ್ವನಿಯಲ್ಲಿ ಪ್ರತಿಭಟಿಸಿದರು.
ಯಾಕೆ ಮೊದಲ 3% ನಮ್ಗೆ ಸೌಲಭ್ಯ ಇತ್ತು. ಆ 3% ಸೌಲಭ್ಯನೂ ಸಿಗ್ತಾ ಇಲ್ಲ. 7% ಇತ್ತು, ಅದು ಕೇಟಿಗೆ ಹೋಗಿ ರದ್ದಾಗ್ಯದ. ಈಗ ನಮ್ಗೆ 7% ಸಿಗ್ತಾ ಇಲ್ಲ. ಈಗ ಅದು 3% ಸಿಗೋದಿಲ್ಲ. ಅದ್ರೂ ಎಲ್ಲ ಅವರು ಕಬ್ಬಲಿಗರು, ತಳವಾರು, ಗಂಗಾಮತ, ಈಗ ನಕಲಿ ಜಾತಿಯವರು ಎಲ್ಲ ತಗೊಳಕತ್ತಿದ್ದಾರೆ. ಎಲ್ಲ ಪಂಚಾಯತಿ ಒಳಗೆ ಅವರೇ ಅದಾರ, ಸೊಸೈಟಿ ಎಲೆಕ್ಷನ್ ಅವರೇ ಅದಾರ. ಇದೆಲ್ಲ ಸಿದ್ದರಾಮಯ್ಯನವ್ರು ಏನಾಗಿದೆ ಕೊಡಂತೇಳಿ ಒತ್ತಡ ಹಾಕ್ತಾಕತ್ತಾರೆ ಮ್ಯಾಗ. ಅವ್ರು ಒತ್ತಡ ಹಾಕಿದ್ರಿಂದ ಈ ಅಧಿಕಾರಗಳು ಕೊಡಕತ್ತಾರೆ. ಅಧಿಕಾರಗಳು ನನ್ನ ನಿಮಗೆ ಸಂಬಂಧ ಇಲ್ರಿ. ಅಲ್ಲಿ ಮ್ಯಾಲೆ ಒತ್ತಡ ಬರ್ತೈತಿ, ನಾವು ಕೊಡ್ಬೇಕಾಗತ್ತಿ. ಕೊಡ್ಲಿಕ್ಕೆ ನಮ್ಮ ನೌಕರಿ ಇರುತ್ತಲ್ಲ, ನಮ್ಮನ್ನು ಸಸ್ಪೆಂಡ್ ಮಾಡ್ತಾರೆ. ನಾವು ಏನು ಮಾಡೋದು ಒತ್ತಡ ಅವ್ರು ಅಳಲಂತ ತಿಳ್ಕೊಳತ್ತಾರ. ಅಲ್ಲಿ ಸಂಬಂಧಪಟ್ಟ ಶಾಸಕರಿ ಅವ್ರಿಗೆ ಕೊಡಪ್ಪ, ನಮಗೆ ತಳವಾರಿ ಕೊಡು, ಅಂಬಿಗರು ಕೊಡು, ಕಬ್ಬಲಿಗರು ಕೊಡುತ್ತೆ, ಅವರು ಗುಂಡಾಗಿರಿ ಮಾಡಕತ್ತಾರ. ನಮ್ಮ ಬಿಜಾಪುರ ತೊಗೋಟ ಮತಕ್ಷೇತ್ರ ಶಾಸಕರು ಶಿವಾನಂದ ಪಾಟೀಲ, ಆಮೇಲೆ ವಿಜಯಗೌಡ ಪಾಟೀಲ ಇವರು, ಆಮೇಲೆ ಸಿಂದಗಿ ಶಾಸಕರು, ಅವ್ರು ಕೊಡ್ಲಿಕ್ಕಂದ್ರೆ ಅವ್ರಿಗೆ ನಿನ್ನ ನೌಕರಿ ಇಲ್ಲಿ ಟ್ರಾನ್ಸ್ಫರ್ ಮಾಡ್ತೀನಿ, ಅದು ಮಾಡ್ತೀನಿ, ಅವ್ರ ಮೇಲೆ ದಬ್ಬಾಳಿಕೆ ಹಾಕತ್ತಾರೆ. ಆ ದಬ್ಬಾಳಿಕೆ ನಿಲ್ಲಬೇಕು. ಇಲ್ಲಾಂದ್ರೆ ಏನಾಗಿದೆ, ನಮ್ಮ ಜನಾಂಗದ ಮೇಲೆ ಯಾವ ಸೌಲಭ್ಯ ಸಿಗಂಗಿಲ್ಲ. ಎಲ್ಲ ಹೋರಾಟ ಮಾಡಿದ್ದು ನೀರಾಗ ಹುಣ್ಸೆ ತೊಳೆದಂಗೆ ಆಗ್ಬಿಟ್ಲತೈತಿ.
ತಮ್ಮ ಹಕ್ಕುಗಳಿಗಾಗಿ ಒತ್ತಾಯಿಸಿದರೂ ಅತಿ ಹೆಚ್ಚಿನ ಜನಸಂಖ್ಯೆ ಹೊಂದಿರುವ ಜಿಲ್ಲೆಯ ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ ಈ ಎಲ್ಲ ಬೇಡಿಕೆಗಳಿಗೆ ಒತ್ತಾಯಿಸಲು ನೂರಾರು ಊರುಗಳಿಂದ ಬಂದಿದ್ದ ಸಾವಿರಾರು ವಾಲ್ಮೀಕಿ ಸಮುದಾಯ ಜನರು ಇಲ್ಲಿನ ತಹಶೀಲ್ ಕಚೇರಿ ಬಳಿ ಜಮಾಗೊಂಡರು.
ಇವತ್ತ ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ಏನು ನೈಜ ಪರಿಶಿಷ್ಟ ಪಂಗಡದ ಜನಾಂಗದವರಿಗೆ ಅನ್ಯಾಯ ಮಾಡುತ್ತಿರುವುದು ಇವತ್ತು ಆ ಖಂಡಿಸಿ ಇವತ್ತು ಒಂದು ಪ್ರತಿಭಟನೆ ಯಾದಗಿರಿ ನಗರದಲ್ಲಿ ತಾವು ಎಲ್ಲ ಕಂಡಿದ್ದೀರಿ. ಒಂದು ಕಡೆ ಯಾರು ಪ್ರವರ್ಗ ಒಂದರಲ್ಲಿರ್ತಕ್ಕಂಥ ಕಬ್ಬಲಿಗ ಕೂಲಿ ಸಮಾಜದವರು ಅದು ಪರಿಶಿಷ್ಟ ಪಂಗಡದ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ತಗೊಳ್ತಿದ್ದಾರೆ. ಪರಿಶಿಷ್ಟ ಪಂಗಡದಾಗ ಸೇರಿರುವಂಥದ್ದು ನಾಯಕ ತಳವಾರ, ನಾಯಕ ಪರಿವಾರ. ಆದ್ರೆ ಇವರು ತಪ್ಪಾಗಿ ಅರ್ಥೈಸಿಕೊಂಡು ನಾವೇ ಸೇರಿದ್ದೀವಿ ಅಂತೇಳಿ ಇವತ್ತ ಸುಮಾರು ರಾಜ್ಯದಲ್ಲಿ 2 ಲಕ್ಷಕ್ಕಿಂತ ಹೆಚ್ಚು ಏನು ನಕಲಿ ಜಾತಿ ಪ್ರಮಾಣ ಪತ್ರ ನಾಯಕ ತಳವಾರ ಹೆಸರಲ್ಲಿ ತಗೊಂಡಿದ್ದಾರೆ. ಇನ್ನು ಬೀದರ್ ಜಿಲ್ಲೆಯಲ್ಲಿ ಪ್ರವರ್ಗ 2ರಲ್ಲಿ ಬರ್ತಕ್ಕಂಥ ಕುರುಬ ಸಮಾಜದವರು ಗೊಂಡ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ಇವತ್ತು ತಗೊಳ್ತಾ ಇದ್ದಾರೆ. ಒಟ್ಟಾರೆ ರಾಜ್ಯದಲ್ಲಿ 5 ಲಕ್ಷಕ್ಕಿಂತ ಹೆಚ್ಚು ನಕಲಿ ಜಾತಿ ಪ್ರಮಾಣ ಪತ್ರ ತಗೊಂಡು ಇವತ್ತು ನೈಜ ಪರಿಶಿಷ್ಟ ಪಂಗಡದವರಿಗೆ ಅನ್ಯಾಯ ಆಗ್ತಾ ಇದೆ. ಅದಕ್ಕೋಸ್ಕರ ಇವತ್ತ ಯಾದಗಿರಿಯಲ್ಲಿ ಬಹಳ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ವಾಲ್ಮೀಕಿ ನಾಯಕ ಸಮಾಜ, ಪರಮ ಪೂಜ್ಯ ಜಗದ್ಗುರುಗಳು ಮತ್ತು ನಮ್ಮ ಜಿಲ್ಲಾಧ್ಯಕ್ಷದ ಗೌಡಪ್ಪ ಗೌಡ ಅವರ ನೇತೃತ್ವದಲ್ಲಿ ಬಹಳ ದೊಡ್ಡ ಪ್ರಮಾಣ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಕೊಡ್ತಿದ್ದೀವಿ. ಈಗಾಗಲೇ ಸಾಕಷ್ಟು ಪ್ರತಿಭಟನೆ ಮುಖಾಂತರ ಹೇಳಿದ್ದೀವಿ, ಹೋರಾಟನೂ ಮಾಡಿದ್ದೀವಿ, ಮನವಿನೂ ಕೊಟ್ಟಿದ್ದೀವಿ. ಇವತ್ತಿನವರೆಗೆ ನ್ಯಾಯಾಲಯದ ಆದೇಶವನ್ನು ಪಾಲನೆ ಮಾಡ್ತಿಲ್ಲ. ಹಾಗಾಗಿ ಪ್ರತಿಭಟನೆ ಇವತ್ತಿನಿಂದ ಪ್ರಾರಂಭ. ಒಂದು ಗಡುವು ಕೊಟ್ಟಿದ್ದಾರೆ ನಮ್ಮ ಸ್ವಾಮೀಜಿಯವರು, ಒಂದು ತಿಂಗಳೊಳಗೆ ಇವನ್ನು ರದ್ದುಪಡಿಸಲಿಂದರೆ ಮುಂದಿನ ದಿನಗಳಲ್ಲಿ ರಾಜ್ಯದಂತ ಬಹಳ ದೊಡ್ಡ ಮಟ್ಟದಲ್ಲಿ ಏನು 1857ರ ಬೇಡರ ದಂಗೆತ್ತಲ್ಲ, ಆ ರೂಪದಲ್ಲಿ ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧರಾಗ್ತಕ್ಕಂಥ ಮಾತನ್ನು ಇವತ್ತ ನಾವು ತಯಾರಾಗಿ ಪ್ರತಿಭಟನೆಯಲ್ಲಿ ಹೇಳಿದ್ದೀವಿ. ಅದೇ ರೀತಿ ನಾವು ನಡೀತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ದಾವಣಗೆರೆ ಜಿಲ್ಲೆಯ ರಾಜನಹಳ್ಳಿಯ ವಾಲ್ಮೀಕಿ ಗುರುಪೀಠದ ಜಗದ್ಗುರು ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮಿಗಳ ಸಾನ್ನಿಧ್ಯ ಸಮಾಜದ ಉತ್ತರ ಕರ್ನಾಟಕ ಭಾಗದ ಅಧ್ಯಕ್ಷ ಮಾರೆಪ್ಪ ನಾಯಕ್, ಜಿಲ್ಲಾಧ್ಯಕ್ಷ ಕೃಷ್ಣಪ್ಪ ಗೌಡ ಅಲಾದಲ್, ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಸೇರಿದ್ದ ಸಾವಿರಾರು ಪ್ರತಿಭಟನಾಕಾರರು ಅಧಿಕಾರಿಗಳ ಕಚೇರಿಗೂ ಮೆರವಣಿಗೆ ಬಂದು ಡಿಸಿ ಕಚೇರಿಯ ಬಳಿ ಸಮಾವೇಶಗೊಂಡರು.
ರಾಜ್ಯದಲ್ಲಿ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚು ನಕಲಿ ಜಾತಿ ಪ್ರಮಾಣ ಪತ್ರಗಳು ಈಗಾಗಲೇ ಇಶ್ಯೂ ಆಗಿದ್ದಾವೆ. ಅದರ ವಿರುದ್ಧ ಇವತ್ತು ನಮ್ಮ ಹೋರಾಟ. ರಾಜಕೀಯವರ ಅಧಿಕಾರಿಗಳ ಮೇಲೆ ರಾಜಕೀಯವರು ಒತ್ತಡ ಹೇರಿ ಇವತ್ತು ಸುಳ್ಳು ಜಾತಿ ಪ್ರಮಾಣ ಪತ್ರ ಕೊಡ್ಲಿಕ್ಕೆ ಅವರು ಅಧಿಕಾರಿಗಳು ಕೂಡ ಇವತ್ತು ರಾಜಕೀಯರು ಕೂಡ ಕಾರಣರಾದ. ಅದೇ ರೀತಿ ಅಧಿಕಾರಿಗಳು ಕೂಡ ಅವ್ರಿಗೆ ಬೆಂಡಾಗಿ ಇವತ್ತು ನಕಲಿ ಜಾತಿ ಪ್ರಮಾಣ ಪತ್ರನ ವಿತರಣೆ ಮಾಡ್ತಾರೆ. ಪಾರಪಾರ ಅವ್ರ ವಿಚಾರಗಳು ಮಾಡ್ಲಾರ್ದೇನೆ ಅವತ್ತು ಒಂದು ಪ್ರವರ್ಗ ಒಂದರಲ್ಲಿ ಬರ್ತಕ್ಕಂಥ ತಳವಾರು ಅವರನ್ನ ಇವತ್ತು ST ತಳವಾರು ಅಂತೇಳಿ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಕೊಡ್ತಾ ಇದ್ದಾರೆ. ಗೊಂಡ ಹೆಸರಿನಲ್ಲಿ ಕುರುಬರು ಗೊಂಡ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಪ್ರವರ್ಗ ಒಂದರಲ್ಲಿ ಬರ್ತಕ್ಕಂಥ ಅಂಬಿಗ ಜನಾಂಗದವರು ನಕಲಿ ಜಾತಿ ಪ್ರಮಾಣ ಪತ್ರವನ್ನು ತಳವಾರ ನಾಯಕ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪಡಿತಾ ಇದ್ದಾರೆ.
ತಳವಾರ ನಾಯಕ.
ಸುಮಾರು ಒಂದು 10,000 ಜನಸಂಖ್ಯೆ ಸೇರಿ ಇವತ್ತು ನಮಗೆಲ್ಲ ಬಹಳ ಬೆಂಬಲ ಕೊಟ್ಟಿದ್ದಾರೆ. ಈ ಮೂಲೆ ಮೂಲೆಗಳಿಂದ ಇಲ್ಲಿ ಜಿಲ್ಲೆಯಲ್ಲಿ ಇವತ್ತು ಎಲ್ಲ ಜಿಲ್ಲಾ ಒಂದು ಹೋರಾಟಗಾರರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಉತ್ತರ ಕರ್ನಾಟಕದ ಅಧ್ಯಕ್ಷರು ಆಮೇಲೆ ಶ್ರವಣ್ ಕುಮಾರ್ ಅವರು ನಕಲಿ ಜಾತಿ ಪ್ರಮಾಣ ಪತ್ರದ ವಿರುದ್ಧ ಏನು ಇವತ್ತು ನಿರಂತರವಾಗಿ ಇವತ್ತು ಈ ಇಬ್ರು ಜನ ಏನು ಹೋರಾಟ ಮಾಡ್ತಿದ್ದಾರೆ, ಅವ್ರಿಗೆ ಬೆಂಬಲವಾಗಿ ಇವತ್ತು ಸಮಾಜ ಇದೆ ಅಂತಕ್ಕಂಥದ್ದನ್ನ ಈ ಒಂದು ಹೋರಾಟದ ಮುಖಾಂತರ ನಮ್ಮ ಜನಾಂಗದವರು ತೋರಿಸ್ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ, ನಾನು ಪರಿಶೀಲನೆ ಮಾಡಿದ್ದೀವಿ, ಇಲ್ಲಿವರೆಗೂ ಏನು ನಕಲಿ ಜಾತಿ ಪ್ರಮಾಣ ಪತ್ರಗಳಾಗಿದ್ದಾವೆ ಅವ್ರನ್ನ ಕಾನೂನಾತ್ಮಕವಾಗಿ ರದ್ದು ಮಾಡಿ ಮುಂದೆ ಕೂಡ ಯಾವುದು ಆಗ್ಲಾರ್ದಂಗ ನಾನು ಕ್ರಮ ವಹಿಸ್ತೀನಿ ಅಂತೇಳಿ ಈ ಒಂದು ಇದರಲ್ಲಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ.
ನಕಲಿ ಜಾತಿ ಪ್ರಮಾಣ ಪತ್ರ ಮತ್ತು ಸಿಂಧುತ್ವಗಳನ್ನು ರದ್ದುಪಡಿಸುವುದು ಸೇರಿದಂತೆಯೇ ವಿವಿಧ ಪ್ರಮುಖ 10 ಬೇಡಿಕೆಗಳಿಗೆ ಆಗ್ರಹಿಸಿ ಜಿಲ್ಲಾ ವಾಲ್ಮೀಕಿ ನಾಯಕ ಸಂಘ ಕರೆ ನೀಡಿದ್ದ ಬೃಹತ್ ಪ್ರತಿಭಟನೆಗೆ ವಿರಾಟ ಸ್ವರೂಪ ಪಡೆದಿತ್ತು.
ರಾಜ್ಯದಂತ ಸುಳ್ಳು ಜಾತಿ ಪ್ರಮಾಣ ಪತ್ರಗಳ ವಿರುದ್ಧ ನಿರಂತರವಾಗಿ ನಮ್ಮ ಹೋರಾಟ ನಡೀತಾ ಇದೆ. ಇವತ್ತು ಒಬ್ಬ ಅಪ್ಪನಿಗೆ ಹುಟ್ಟಿ ಇಬ್ಬರಿಬ್ಬರು ಅಪ್ಪದೇರು ಹುಟ್ಟ ಇದಾರ ಅಂತೇಳಿ ಇವತ್ತು ಕಾನೂನು ಬಾಹಿರವಾಗಿ ಹೇಳ್ಕೊಂತ ತಿರುಗಾಡಾಕತ್ತಾರ. ತಾವು ಎದಕ್ ಹುಟ್ಟಿವಿ, ತಾವು ಅದು ಕಾನೂನು ಅರಿವೇ ಇಲ್ಲದಂತ ಕೆಲ ಅವಿವೇಕಿಗಳು ಇವತ್ತು ಏನೋ ಒಂದು ಸೌಲಭ್ಯ ಸಿಗ್ತದಂತೇಳಿ ಅಪ್ಪುಗುಟ್ಟಿ ಬೇರೆದವ್ರ ಹೆಸರು ಹೇಳಕತ್ತಾರ. ಅಂಥವ್ರಿಗೆ ನಾವು ಒಂದು ಈ ಹೋರಾಟದ ಮುಖಾಂತರ ಎಚ್ಚರಿಕೆ ಕೊಡೋದೇನಪ್ಪ, ಕಾನೂನುಬದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಪ್ರಕಾರ ನೀವು ಏನಾದರೂ ನಿಜವಾದ ST ಬಂದ್ರೆ ತೋಳ್ರಿ, ನಮ್ದೇನು ಅಭ್ಯಂತರ ಇಲ್ಲ. ನೀವು ಒಂದ್ ವೇಳೆ ಕಾನೂನು ಬಾಹಿರವಾಗಿ ST certificate ತಗೊಂಡು ಏನಾದರೂ ಸೌಲಭ್ಯ ಕಬಳಿಕೆ ಮಾಡ್ತಾ ಇದ್ರೆ ಅದರ ವಿರುದ್ಧ ನಾವು ಉಗ್ರವಾದ ಹೋರಾಟ ಮಾಡ್ತಾ ಇದೀವಿ, ಮಾಡ್ತಾ ಬರ್ತಾ ಇದೀವಿ. ನೀವು ಇದು ಹೋರಾಟ ಮಾಡೋದಷ್ಟೇ ಅಲ್ಲ, ಈಗ ನೀಡ್ತಕ್ಕಂಥ ಏನು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ನೀಡ್ತಕ್ಕಂಥ ತಹಸೀಲ್ದಾರ್, RIVA ಮತ್ತು ಪಡೆದವ್ರ ಮೇಲೆ ಅಟ್ರಾಸಿಟಿ ಮತ್ತು 420 ಕೇಸ್ ಕೂಡ ದಾಖಲ ಮಾಡ್ತಾ ಇದೀವಿ. ಇಂಥದ ಎಲ್ಲ ಈ ಒಂದು ಬೇಡಿಕೆಯನ್ನು ಇಟ್ಟುಕೊಂಡು ಇಡೀ ನಮ್ಮ ಕಲ್ಯಾಣ ಕರ್ನಾಟಕ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಸುಳ್ಳು ಜಾತಿ ಪ್ರಮಾಣ ಪತ್ರಗಳು ಏನು ಅವ್ಯಕ್ತವಾಗ್ತಾ ನಡೀತಾ ಇದೆ. ಇವತ್ತು ಕುರುಬರು ಗೊಂಡೆ ಹೆಸರಿನಲ್ಲಿ ಇದ ಕೋಳಿ ಸಮಾಜದವರು ಟುಕ್ರಿ ಕೋಳಿ ಅಂತೇಳಿ ಮತ್ತು ಈ ಬೆತ್ತ ಗಂಗಾ ಮತಸ್ಥಲ್ಲಿ ಬರ್ತಕ್ಕಂಥವ್ರು ನಾಯಕ ತಳವಾರ ಅಂತೇಳಿ ಅವ್ಯಕ್ತವಾಗಿ ಸುಳ್ಳು ಸರ್ಟಿಫಿಕೇಟ್ ತಗೊಳಕತ್ತಾರ. ಕೂಡಲೇ ಈ ಸರ್ಕಾರ ಇದ್ರ ಬಗ್ಗೆ ಕ್ರಮ ಕೈಗೊಂಡು ಹಿಂದುಳಿದ ವರ್ಗದಲ್ಲಿ ಏನ್ ತೆಗೆದಿರೋದು ತಳವಾರ ಅನ್ನೋದು ಮತ್ತೆ ಸೇರ್ಪಡೆ ಮಾಡಬೇಕು. ಅವು ಕೊಡ್ತಕ್ಕಂಥ ಏನ್ ಸರ್ಕಾರ ಕೋರ್ಟ್ ಆದೇಶದ ಪ್ರಕಾರ ಜಿಲ್ಲಾಧಿಕಾರಿಗಳು ಕೂಡಲೇ ಅವು ಸುಳ್ಳು ಜಾತಿ ಪ್ರಮಾಣ ಪತ್ರ ರದ್ದುಪಡಿಸಿ ಒಂದು ನಿಜವಾದ ST ಜನಾಂಗದವರೇ ನ್ಯಾಯ ಕೊಡಬೇಕು. ಇಲ್ಲಾಂದ್ರೆ ನಾವು ಬರ್ತಕ್ಕಂಥ ದಿನದಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಒಂದು ದೊಡ್ಡ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದೀವಿ ಹೋರಾಟ ಮುಖಾಂತರ.
ಈ ವೇಳೆ ಮಾತನಾಡಿದ ಸಾನ್ನಿಧ್ಯ ವಹಿಸಿದ್ದ ಗುರುಗಳು ಮತ್ತು ನೇತೃತ್ವ ಸಿದ್ಧ ಮುಖಂಡರು ಮಾತನಾಡಿ, ಹಿಂದುಳಿದ ಪ್ರವರ್ಗರಲ್ಲಿ ಬರುವ ಅಂಬಿಗ, ಬೆಸ್ತ, ಕಬ್ಬಲಿಗ ಮತ್ತು ಕೋಲಿ ಜನಾಂಗದ ವೃತ್ತಿ ಸೂಚಕ ತಲವಾರರನ್ನು ಹಿಂದುಳಿದ ಪ್ರವರ್ಗ 1ರ ಕ್ರಮ ಸಂಖ್ಯೆ 6ರ ಬೆಸ್ತಾರ 38ನೇ ಪದವಾಗಿ ಸೇರಿಸಬೇಕು. ಪರಿಶಿಷ್ಟ ಪಂಗಡದ ನಾಯಕರ ತಲವಾರ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ಸಿಂಧುತ್ವಗಳನ್ನು ಪಡೆದುಕೊಳ್ಳುತ್ತಿರುವುದನ್ನು ತಡೆಯಬೇಕು ಮತ್ತು ಉಚ್ಚ ನ್ಯಾಯಾಲಯದ ಆದೇಶದಂತೆಯೇ ನಕಲಿ ಜಾತಿ ಪ್ರಮಾಣ ಪತ್ರ ನೀಡುತ್ತಿರುವ ತಹಶೀಲ್ದಾರ್ ಸಿಬ್ಬಂದಿಗಳು ಹಾಗೂ ಪಡೆದುಕೊಳ್ಳುತ್ತಿರುವವರ ಮೇಲೂ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕೆಂದು ಅವರು ಒತ್ತಾಯಿಸಿದರು.
ಎಲ್ಲ ಸರ್ಕಾರಗಳು ಜನಪ್ರತಿನಿಧಿಗಳ ಮೇಲೆ ಏನಾದರೂ ಒಂದು ಗೂಬೆಯನ್ನು, ಪಿತೂರಿಯನ್ನು ಮಾಡಿ ಅವರನ್ನು ಸ್ಥಾನದಿಂದ ವಜಾಗೊಳಿಸುವಂಥ ಷಡ್ಯಂತ್ರಗಳು ನಡೀತಾ ಇದ್ದಾವೆ. ಇವತ್ತು ಮುಂದುವರೆದ ಭಾಗ ಇವತ್ತು ಗೌರವಾನ್ವಿತ ಕೆ.ಎನ್. ರಾಜನ್ ಅವರು. ಬಹುತೇಕ ಈ ರಾಜ್ಯದ ಜನತೆಗೆ ಗೊತ್ತಿದೆ, ಕೆ.ಎನ್. ರಾಜನ್ ಅವರು ಒಬ್ಬ ಜನನಾಯಕ, ಶೋಷಿತ ಸಮುದಾಯಗಳ ಒಂದು ದೊಡ್ಡ ಶಕ್ತಿ ಅವರು. ಅಂಥ ಮಹನೀಯರು, ಅವರ ಸ್ವಭಾವ ಎಂಥದಪ್ಪ ಅಂದರೆ, ಈ ನ್ಯಾಯ ನಿಷ್ಠುರ ಶರಣನಾರಿಗೂ ಅಂಜುನಲ್ಲ ಅನ್ನೋ ಹಾಗೆ ಪ್ರತಿ ಸಂದರ್ಭದಲ್ಲಿ ಕೂಡ ಇದ್ದಿದ್ದ ಇದ್ದಿದ್ದಂಗೆ ಹೇಳುವಂಥ ಒಂದು ಮನಸ್ಥಿತಿ, ಸ್ವಭಾವನ ಹೊಂದಿರತಕ್ಕಂಥ ವ್ಯಕ್ತಿತ್ವ ಅವ್ರದ್ದು. ಆದರೆ ಆ ಹೇಳಿಕೆಯನ್ನು ಹೈಕಮಾಂಡಿಗೆ ತಪ್ಪಾಗಿ ಕೆಲವರು ಅದನ್ನು ಹೇಳಿ ಅವರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸುವಂಥ ಒಂದು ಪಿತೂರಿಯನ್ನು ಮಾಡಿದ್ದಾರೆ. ಹಾಗಾಗಿ ಇಡೀ ಸಮಸ್ತ ಈ ಸಮುದಾಯದಿಂದ ನಾವು ಗೌರವಾನ್ವಿತ ರಾಹುಲ್ ಗಾಂಧಿಯವರಿಗೆ, ಹೈಕಮಾಂಡಿಗೆ ಒತ್ತಾಯ ಮಾಡುವಂಥದ್ದು ಏನಪ್ಪ ಅಂದರೆ, ಅದನ್ನು ಅವ್ರನ್ನ ಕರೆಸ್ಕೊಂಡು ನೀವು ಸರಿಯಾಗಿ ಮಾಹಿತಿಯನ್ನು ಪಡ್ಕೊಂಡು ಮತ್ತೆ ಅವ್ರನ್ನ ಸಚಿವ ಸಂಪುಟಕ್ಕೆ ಸೇರಿಸ್ಕೋಬೇಕು ಅಂಥೇಳಿ ಸಮಾಜಕ್ಕೆ ಒಂದು ಮತ್ತೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತ ಒತ್ತಾಯ ಮಾಡ್ತೀವಿ.
ನಿಖರ ಕಾರಣವಿಲ್ಲದೆ ಏಕಾಏಕಿ ಸಚಿವ ಸ್ಥಾನದಿಂದ ಕೆಎನ್ ರಾಜಣ್ಣ ಅವರನ್ನು ತೆಗೆಯುವ ಮೂಲಕ ಕೂಡಲೇ ಅವರನ್ನು ಸಂಪುಟಕ್ಕೆ ಸೇರಿಸಿಕೊಳ್ಳಬೇಕು ಮತ್ತು ಕೆಕೆ ಭಾಗದ ಕಲಬುರಗಿ, ಯಾದಗಿರಿ ಮತ್ತು ಬೀದರ್ ಜಿಲ್ಲೆಗಳಲ್ಲಿ ಟಿಎಸ್ಪಿ ಅನುದಾನವನ್ನು ಪರಿಶಿಷ್ಟ ಪಂಗಡದ ಕಾಲೋನಿಗಳಿಗೆ ಬಳಸದೆ ಬೇರೆ ಕಡೆ ಬಳಕೆ ಮಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಅವರು ಆಗ್ರಹಿಸಿದರು. News 24 Bharat, Yadgiri.